ಒಂದು ಟೀಚರ್ಗೆ ಒಂದನೇ ತರಗತಿಗೂ ಒಬ್ಬರೇ ಟೀಚರು, ಎರಡನೇ ತರಗತಿಗೂ ಒಬ್ಬರೇ ಟೀಚರು, ಮೂರನೇ ತರಗತಿ ಒಬ್ಬರೇ ಟೀಚರು, ಟೀಚರು ಐದನೇ ತರಗತಿ ಒಬ್ಬರೇ ಟೀಚರು, ಎಲ್ಲ ತರಗತಿಗೂ ಒಬ್ಬರೇ ಟೀಚರ್ ಪಾಠ ಮಾಡಬೇಕಾದ್ರೆ ಟೀಚರ್ ಟೀಚರ್ ಆಗಿರಲ್ಲ, ಹುಚ್ಚರಾಗ್ಬಿಡ್ತಾರೆ. ಈ ವ್ಯವಸ್ಥೆನ ಯಾರು ಮಾಡ್ತೀರ, ಯಾರು ಯಾರು ಮಾಡಬೇಕಾಗಿರತಕ್ಕಂಥದ್ದು? ಮಧು ಬಂಗಾರಪ್ಪನವರು.
ಹಾಂ, ಸರ್ಕಾರ ಅಲ್ಲ, ಯಾರು ಶಿಕ್ಷಣ ಮಂತ್ರಿ ಆಗಿರ್ತಾರೆ ಅವ್ರು
ಎಷ್ಟು ಎಷ್ಟು ಎಷ್ಟು
ಅವ್ರು ಮಾಡಬೇಕು.
ಮಾಡಬೇಕು.
ಇನ್ಯಾರಿದ್ದಾರೆ ಈಗ ಹೇಳಿ ಎಷ್ಟು ದಿವಸ ಆಯಿತು.
ಹೌದು, ಮಧು ಬಂಗಾರಪ್ಪನವರೇ.
ಆದರೆ ಪ್ರಾಮಾಣಿಕವಾಗಿ ಅವ್ರ ಬಗ್ಗೆ ನನಗೆ ಭಾಳ ಗೌರವ ಇದೆ. ನನ್ನ ಆತ್ಮೀಯ ಸ್ನೇಹಿತರು ಮಾಡಿದ್ದಾರೆ. ಇವಾಗ ಮೊನ್ನೆ ರೀಸೆಂಟಾಗಿ ಟೀಚರ್ಸ್ ಅಪಾಯಿಂಟ್ ಮಾಡಿದರೆ. ಆದರೆ ಏನಾಗ್ತಾದೆ ತಾರತಮ್ಯ ಏನಂತಂದರೆ, ಕೆಲವು ಒಂದೇ ಜಿಲ್ಲೆಯಲ್ಲಿ ಗಂಡ ಹೆಂಡತಿ ಟೀಚರ್ ಆಗಿದ್ದಾಗ ಒಂದೇ ಜಿಲ್ಲೆಗೆ ಬಿಡಬೇಕು. ಒಂದು ಗಂಡ ಒಂದು ಜಿಲ್ಲೆ, ಹೆಂಡತಿ ಒಂದು ಜಿಲ್ಲೆ ಅಂದಾಗ ಏನಾಗುತ್ತೆ, ಇವರು ರಜೆಗಳು ಹಾಕ್ಬಿಟ್ಟು ಅಲ್ಲೋಗೋದು ಇಲ್ಲಿ ಬರೋದು.
ಹಾಂ, ಮಾಡ್ತಾರೆ. ಹೌದು
ಅದಕ್ಕಿಂತ ಮೊದಲೇ ಸರ್ಕಾರಿ ಸ್ಕೂಲ್ಗಳನ್ನ ಹೋಗಿ ನೋಡಿ, ಪೇಂಟ್ ಮಾಡಿ ಎಷ್ಟು ವರ್ಷಗಳಾಗಿದೆ ಅಂತ.
ಸರ್, ನಾವು ಒಂದು ಸ್ಕೂಲ್ನ ದತ್ತು ತಗೋಬೇಕು ಅಂತ ಹೊರಟಿದ್ವಿ.
ಇಲ್ಲಮ್ಮ, ಈಗ ಖಾಸಗಿ ಖಾಸಗಿ ಕಾರ್ಖಾನೆ ಕೆಲವು ಸ್ಥಳೀಯ ಖಾಸಗಿ ವ್ಯಕ್ತಿಗಳೇನು ಮಾಡ್ತಾಯಿದ್ದಾರೆ, ಸರ್ಕಾರಿ ಶಾಲೆಗಳಿಗೆ ಅನುದಾನವನ್ನು ಕೊಟ್ಟು ಕಟ್ಟಡಗಳನ್ನ ಕಟ್ಟಿಸಿ ಒಳ್ಳೊಳ್ಳೆ, ಅಂದರೆ ಇದು ಏನು ಅತಿ ಹೆಚ್ಚಿನ ವಿದ್ಯಾರ್ಥಿಗಳಿರ್ತಕ್ಕಂಥ ಶಾಲೆಗಳಿಗೆ ಸಹಕಾರ ಮಾಡ್ತಾಯಿದ್ದಾರೆ. ಯಾಕಂದರೆ ದಾನಿಗಳಿದ್ದಾರೆ, ಇಲ್ಲ ಅಂತಲ್ಲ. ಆದರೆ ದಾನಿಗಳು ಮಾಡ್ತಕ್ಕಂಥ ಕೆಲಸನ ಸರ್ಕಾರ ಯಾಕೆ ಮಾಡಬಾರ್ದು?
ಮಾಡಬಾರ್ದು.
ನಾವೇನಾದ್ರು ನಿಮಗೆ ನೀವು ಐಷಾರಾಮಿ ಜೀವನ ಮಾಡೋಕ್ಕೆ ಟ್ಯಾಕ್ಸ್ ಕಟ್ತಾ ಇದ್ದೀವಾ?
ಹ್ಞೂ
ನಮ್ಮ ನಮ್ಮ ಏನೇನು ಉಳುಕುಗಳಿದ್ದಾವೆ ಅದನ್ನು ಸರಿಪಡಿಸೋಕ್ಕೆ ನಿಮಗೆ ನಮಗೆ ಮೋರಿ ಸರಿ ಇಲ್ಲ, ರಸ್ತೆ ಸರಿ ಇಲ್ಲ, ಆರೋಗ್ಯ ಸರಿ ಇಲ್ಲ, ಶಿಕ್ಷಣ ಸರಿ ಇಲ್ಲ ಅಂದರೆ ಅದನ್ನು ಸರಿ ಮಾಡಿ ಅಂತಂದರೆ ನಾವು ನಿಮಗೆ ಟ್ಯಾಕ್ಸ್ ಕಟ್ಟೋದು. ಯಾರು ನಿಮ್ಮ ಅಪ್ಪನ ಮನೆ ದುಡ್ಡು ತಂದು ಕೊಡೋದಿಲ್ಲ? ಯಾರೇ ಅಧಿಕಾರ ರಾಜಕಾರಣಿಗಳು ಯಾರಪ್ಪನ ಮನೆ ಅವ್ರ ಆಸ್ತಿ ಮಾರ್ಬಿಟ್ರೆ ಬಂದು ಇದು ಮಾಡಿ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಅವ್ರ ಅಪ್ಪನ ಮನೆ ಆಸ್ತಿ ಮಾರ್ಬಿಟ್ರೆ ಮಾಡ್ತಾರೆ, ಸಹಕಾರ ಮಾಡ್ತಾರೆ ಸರ್ಕಾರ ಸಾರ್ವಜನಿಕರಿಗೆ. ನಾನು ಕೇಳೋದು, ಉದ್ಯಾನವನಗಳು ಖಾಸಗೀಕರಣಕ್ಕೆ ಮಾಡ್ತಾಯಿದ್ದೀರಾ, ಕೆರೆಗಳನ್ನ ಮುಚ್ಚಿ ಇವ್ರಿಗೆ ಯಾರೋ ಬಿಲ್ಡ್ರುಗಳಿಗೆ ಲೂಟಿ ಹೊಡೆಯಕ್ಕೆ ಬಿಟ್ಟಿದ್ದೀರಾ, ಬಡವ್ರ ಮನೆಗಳನ್ನೆಲ್ಲ ಒಡೆದ್ಬಿಟ್ಟು ಶ್ರೀಮಂತರಿಗೆ ಕೊಡ್ತಾಯಿದ್ದೀರಾ. ಆಮೇಲೆ ಅತಿ ಹೆಚ್ಚು ಈಗ ಬೆಂಗಳೂರು ನಗರದಲ್ಲಿ ನೀವು ನೋಡಿದ್ರೆ ಏನು ಬಹುಮಹಡಿ ಕಟ್ಟಡಗಳು ಇಲ್ಲ ಅಪಾರ್ಟ್ಮೆಂಟ್ಗಳು ಕನಿಷ್ಠ ನನ್ನ ಪ್ರಕಾರ ಒಂದು ಐವತ್ತು ಲಕ್ಷ ಮನೆಗಳು ಆಗೋ ಥರ ಒಂದು ಐನೂರು ಮನೆ ಇರ್ತಕ್ಕಂಥ ಜಾಗದಲ್ಲಿ ಐದು ಸಾವಿರ ಜನಗಳು ವಾಸ ಮಾಡ್ತಕ್ಕಂಥ ಕಟ್ಟಡಗಳನ್ನ ಕಟ್ಟಿದ್ರೆ ಅವ್ರಿಗೆ ನೀರಿನ ವ್ಯವಸ್ಥೆ, ಚರಂಡಿ ವ್ಯವಸ್ಥೆ, ಎಲ್ಲ ವ್ಯವಸ್ಥೆ ಯಾರು ಮಾಡ್ತಾರೆ? ಮತ್ತು ಅಲ್ಲಿ ಬರ್ತಕ್ಕಂಥವ್ರು ಯಾರು?
ಓಕೆ.
ಇವ್ರು ಮಾಡ್ತಾ ಇರ್ತಕ್ಕಂಥ ಸೌಲಭ್ಯಗಳು ಈ ಹೊರಗಡೆಯಿಂದ ಬರ್ತಕ್ಕಂಥವ್ರಿಗೆ ಮಾಡಿಕೊಡ್ತಾ ಇರ್ತಕ್ಕಂಥ ಸೌಲಭ್ಯಗಳೇ ವಿನ ಕನ್ನಡಿಗರು ಯಾರೂ ಅಪಾರ್ಟ್ಮೆಂಟಲ್ಲಿ ಹೋಗಿರೋದಿಲ್ಲ. ಈಗ B D A B D ಎನ ಮುಚ್ಚಿ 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 ಅಂತ ನಾನು ಹೇಳಿ ಹೇಳಿ ಸಾಕಾಗೋಯ್ತು. ಕಾರಣ ಏನಪ್ಪ ಅಂತಂದರೆ ಬಿ ಡಿ ಎದಲ್ಲಿ ನಾಲ್ಕು ಸಾವಿರದ ಒಂಬೈನೂರು ರೂಪಾಯಿ ಒಂದು ಸ್ಕ್ವೇರ್ ಫೀಟು ಇವತ್ತು ಬಿ ಡಿ ಎ ಸರ್ಕಾರಿ ಬೆಲೆ. ಸರ್ಕಾರಿ ಬೆಲೆ ಸಾವಿರದ ನಾಲ್ಕು ಸಾವಿರದ ನಾಲ್ಕು ಸಾವಿರದ ಒಂಬೈನೂರು ರೂಪಾಯಿ ಕೊಟ್ಟು ಯಾವನಾರ ಕನ್ನಡಿಗ ತಗೊಳಕ್ಕಾಗುತ್ತಾ ಒಂದು ಸೈಟು?
ಐದು ಸಾವಿರ ರೂಪಾಯಿ ಅನ್ಕೊಳ್ಳಿ, ಕಡಿಮೆ.
ನಮ್ಮ ರೈ ನಾವು ನಾವು ರೈತರು, ನಮ್ಮ ಜಮೀನನ್ನ ನೀವು ತಗೊಳ್ಳೋದು ನಮ್ಗೆ ಹತ್ತು ರೂಪಾಯಿ, ನೀವು ನೂರು ರೂಪಾಯಿ ಮಾರ್ತೀರ.
ನಮ್ಗೆ ಹತ್ತು ರೂಪಾಯಿ ಕೊಡ್ತೀರಾ, ನೀವು ನೂರು ರೂಪಾಯಿ ಮಾಡ್ತೀರಾ.
ಹ್ಮ್
ಸಿ ಅಲ್ಲಿ ತಗೊಳ್ತಕ್ಕಂಥವ್ರೆಲ್ಲ ಹೊರರಾಜ್ಯದಿಂದ ಬಂದಿರತಕ್ಕಂಥವ್ರು ಆಲ್ರೆಡಿ ತೊಗೊಂಡೇ ಬಿಟ್ಟಿದ್ದಾರೆ, ಅಲರ್ಟ್ ಆಗಿದೆ. ಅದ್ರ ದಾಖಲೆ ಬೇಕಾದ್ರೆ ಮುಂದಿನ ದಿನಗಳಲ್ಲಿ ಕೊಡ್ತೀನಿ.
ಹ್ಮ್
ಸಿ ಇದನ್ನೆಲ್ಲ ಏನಂತಂದರೆ ಪ್ರತಿಯೊಂದು ಹಂತ ಹಂತವಾಗಿ ಹಂತ ಹಂತವಾಗಿ
ಸರ್, ಇದಕ್ಕೆಲ್ಲ ಒಂದು.
ಹ್ಮ್
ಬೆಂಗಳೂರು ನಗರ ಮೊದಲನೇದಾಗಿ ಈ ಕೇಂದ್ರ ಸರ್ಕಾರ ಜೊತೆಗೆ ವಿರೋಧ ಪಕ್ಷಗಳಿದ್ದಾವಲ್ಲ, ಇವು ಜೀವಂತ ಶವಗಳು.
ಹ್ಮ್ ಓಕೆ.